ನಮಸ್ತೆ ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ. ಆ್ಯಕ್ಚುಲಿ ನಮಗೆ ತುಂಬ ಸಣ್ಣ ಅಕ್ಷರಗಳು ನೋಡ್ಬೇಕಂದ್ರೆ ತುಂಬ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಮ್ಗೆ ಗೊತ್ತಿರೋರು ಹೇಳಿದ್ರು, ಇಲ್ಲಿ ಈ ಥರ ಕಣ್ಣಿಗೆ ಡ್ರಾಪ್ಸ್ ಹಾಕ್ತಾರೆ, ಹಾಕ್ಸ್ಕೊಳ್ಳಿ, ನಾಟಿ ವೈದ್ಯರು ಚೆನ್ನಾಗಿದೆ, ಎಲ್ಲರಿಗೂ ಬೆಟರ್ ಕ್ಯೂರ್ ಆಗಿದೆ ಅಲ್ಲಿ ಅಂತ. ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಬಿಳೆಕಳ್ಳಿಯಿಂದ ಬಂದಿದ್ದೀವಿ, ಬೆಂಗಳೂರಿಂದ. ಮೂಲತಃ ನಾವು ಚನ್ನಪಟ್ಟಣದವರು. ಸೊ ಹಂಗಾಗಿ ಇಲ್ಲಿ ತುಂಬ ಜನ ಹಾಕ್ಸ್ಕೊಂಡು ಕ್ಯೂರ್ ಆಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು ಫಸ್ಟ್ ಟೈಮು. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನಮ್ಮ ಭಾವವ್ರಿಗೆ ಕುಡಿತದ ಚಟ ಇದೆ, ಅದಕ್ಕೂ ಕೊಡ್ತಾರೆ ಅಂತ ಹೇಳಿದ್ರು ನಾಟಿ ಔಷಧಿ. ಅದನ್ನು ಕೇಳ್ಕೊಂಡು ಈಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ನಾನು. ಸೊ ಹಂಗಾಗಿ ಹೋಗ್ಬಾರ್ದು ಬೆಸ್ಟ್ ಸರ್. ನಮಗೆ ತುಂಬ ಸಣ್ಣ ಅಕ್ಷರಗಳು ಕಾಣಿಸೋದು ಸ್ವಲ್ಪ ನೋಡೋಕೆ ಕಷ್ಟ ಆಗ್ತಾ ಇದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದಕ್ಕೋಸ್ಕರ ಇದನ್ನ ಹಾಕ್ಸ್ಕೊಂಡ್ರೆ ಬೆಟರ್ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೀವಿ ಸರ್. 8 ವಾರ ಬರೋಕೆ ಹೇಳಿದ್ದಾರೆ, ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೋಡ್ಬೇಕು ಸರ್. ಇಂಪ್ರೂವ್ಮೆಂಟ್ ಇದೆ ಅಂತ ನನ್ಗೆ ಗೊತ್ತಿರೋರೆಲ್ಲ, ಕೇಳಿದವರೆಲ್ಲ, ಸ್ನೇಹಿತರೆಲ್ಲ ಹೇಳಿದ್ದಾರೆ, ಇಲ್ಲಿ ಹೋಗಿ ಹಾಕ್ಸ್ಕೊಂಡ್ರೆ ಬೇಗ ಕ್ಯೂರ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ನನ್ನ ಹೆಸರು ಜಾನ್ವಿ ಅಂತ. ನಾನು ಬ್ಯಾಂಗ್ಳೂರಲ್ಲಿರೋದು. ನನಗೆ ಪರಿಚಯ ಇರೋ ಮುಖಾಂತರ ನಾನು ಇಲ್ಲಿ ಬಂದು ರಮೇಶ್ ಡಾಕ್ಟರ್ ಅಂತ ವೈದ್ಯರ ಹತ್ರ, ಆಯುರ್ವೇದಿಕ್ ಡಾಕ್ಟರ್ ಹತ್ರ ನಾನು ಇದು ಹೊಟ್ಟೆ ನೋವಿಗೆ ಅಂತ ಟ್ರೀಟ್ಮೆಂಟ್ ತಗೊತಾ ಇದ್ದೀನಿ. ನನಗೆ ಹೊಟ್ಟೆ ನೋವು ಅವಾಗವಾಗ ಬರ್ತಾ ಇತ್ತು. ಸೊ ಇಲ್ಲಿ 3 to 4 visit ಆಗ್ದಾಗಿಂದ ನನಗೆ ಪರವಾಗಿಲ್ಲ, ರಿಸಲ್ಟ್ಸ್ ಓಕೆ ಅಂತ ಅನಿಸ್ತಾ ಇದೆ. ಇಲ್ಲಿ ಬರೀ ಹೊಟ್ಟೆ ನೋವಿಗೆ ಅಂತ ಅಲ್ಲ, ಎಲ್ಲ ರೀತಿಯ ಪ್ರಾಬ್ಲಮ್ಗೆ ಇಲ್ಲಿ ಪರಿಹಾರ ಕೊಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ನೀವು ಬಂದು ನೋಡಿದ್ರೆ ನಿಮಗೂ ರಿಸಲ್ಟ್ಸು ಸಿಕ್ಕೇ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Thank you.
ನನ್ನ ಹೆಸರು ಪುಷ್ಪ. ನಾನು ಇದೇ ಊರಿಂದ ಬಂದಿರೋದು. ಇಲ್ಲಿ ರಮೇಶ್ ಅನ್ನೋರು ಆಯುರ್ವೇದಿಕ್ ಅವರು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ನನಗೆ ತುಂಬ ತಲೆನೋವು ಇದ್ದರಿಂದ ನಾನು ಇಲ್ಲೇ ಟ್ರೀಟ್ಮೆಂಟ್ 2-3 ವಾರದಿಂದ ತೊಗೊಂಡಿದ್ದೀನಿ. ನನಗೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಆದರೂ ತಗೊತಾನೆ ಇದ್ದೀನಿ ಮುಂದೆ. ಬೇರೆ ಬೇರೆ ಸಮಸ್ಯೆಗಳಿಗೂ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ತುಂಬ ಜನನೂ ಬರ್ತಾ ಇದ್ದಾರೆ.
ಸರ್, ನಾನಿಲ್ಲಿ ಬಸವನಹಳ್ಳಿಲಿ, ನಾವು ನಮ್ಮದು ಸ್ಥಳ ಇದೇನೆ ಬಸವನಹಳ್ಳಿಲಿ, ವೆಂಕಟೇಶ್ ಅಂತ ನಾನು. ಒಂದ್ಸರಿ ಬಂದು ಟ್ರೀಟ್ಮೆಂಟ್ ತಗೊಂಡೋಗಿದ್ದೀನಿ. ನನಗೂ ಬ್ಯಾಕ್ ಪೇನ್ ಇತ್ತು. ನಾನು ಒಂದು 2 ಸರಿಯಿಂದ 3 ಸರಿ ತಗೊಂಡು ನನಗೂ ಸುಮಾರು ಇವಾಗ ಆಲೇ ಮೇಲಾಗಿದೆ. ನಾನು ತಗೊಂಡು 1 ವರ್ಷ ಆಯಿತು. 1 ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೀಗ, ಆರಾಮಾಗಿದ್ದೀನಿ.
ನಾನು ಬಸವರಾಜ ಸ್ವಾಮೀಜಿ. ನಾನು ಗಂಗೋತ್ರಿಯಿಂದ ಬಂದದ್ದು. ನಾನು ಇದೇ ಆಶ್ರಮದಲ್ಲಿ ಉಳ್ಕೊಂಡಿದ್ದೇನೆ. ಆದರೆ ಇಲ್ಲ ಉಳ್ಕೊಂಡಾಗ ರಮೇಶ್ ಅವ್ರದ್ದು ಪರಿಚಯ ಆಯಿತು. ರಮೇಶ್ ಅವ್ರದ್ದು ನನ್ನ ಮೊಳಕಾಲು ಬೇನೆ ಇತ್ತು ಭಾಳ. ಮೊಳಕಾಲು ಕಾಲು ಹೀಗೆ ಮಡಚ್ತಿದ್ದಿಲ್ಲ, ಈಗ ಸಂಪೂರ್ಣವಾಗಿ ಕಾಲು ಮಡಿಸ್ತಾ ಇದೆ. ರಮೇಶ್ ಅವರು ಭಾಳಷ್ಟು ಪೇಷಂಟ್ಗಳಿಗೆ ಇಲ್ಲಿ ಇದೇ ಆಶ್ರಮದಿಂದ ಟ್ರೀಟ್ಮೆಂಟ್ ಕೊಡ್ತಾರೆ. ಅವರು ಕೊಟ್ಟ ಔಷಧಿಗಳು ಅಥವಾ ಈ ಸಸ್ಯಾಮೃತದಿಂದ ಮಾಡಿದ ಎಲ್ಲ ಪ್ರಕಾರದ ಆಸನಗಳು ಅಥವಾ ಕೊಟ್ಟ ಔಷಧಗಳು ಉಪಯುಕ್ತವಾಗಿವೆ.
ಬನ್ನಿ, ಹಾಗಾದ್ರೆ ಇಂತಹ ವಿಶೇಷ ವೈದ್ಯರ ಕುರಿತಾದ ಈ ಸಂಚಿಕೆಯಲ್ಲಿ ಅವರ ವೈದ್ಯ ಪದ್ಧತಿ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ.
ನಮಸ್ಕಾರ.
ನನ್ನ ಹೆಸರು ಸಸ್ಯಾಮೃತ ರಮೇಶ್. ಸಮಸ್ತ ayushtv ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ನನ್ನ ಹೆಸರು ರಮೇಶ್. ನಾನು ಬಂದು ಹುಲಿಯೂರುದುರ್ಗ ಹೋಬಳಿ ಕುಣಿಗಲ್ ತಾಲೂಕ್ ಉಜ್ಜಿನಿ ಒಂದು ಗ್ರಾಮದಿಂದ ಬಂದಿರತಕ್ಕಂಥ ಒಂದು ವ್ಯಕ್ತಿ. ನಾನು ಈ ಆಶ್ರಮದಲ್ಲಿ ಅಂದರೆ ಬಸವನಹಳ್ಳಿ ಶ್ರೀ ಶಿವಾನಂದ ಆಶ್ರಮ, ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗ್ಲ, ಇಲ್ಲಿ ಬಂದು ಕೇಳಿದಾಗ ಶ್ರೀ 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 ರಮಣಾನಂದ ಸ್ವಾಮಿಗಳನ್ನು ನಾನು ಕೇಳಿದಾಗ, ಸೊ ಜೊತೆಯಲ್ಲಿ ಇದೇ ಊರಿನ ಬಸವನಹಳ್ಳಿ ವೆಂಕಟೇಶಣ್ಣವರು ಕರ್ಕೊಂಡು ಬಂದರು. ಅವ್ರನ್ನ ಕೇಳಿದಾಗ ದಯವಿಟ್ಟು ನೀವು ಇಲ್ಲಿ ಮಾಡ್ಬೋದು, ಸಮಾಜ ಸೇವೆ ಮಾಡಲಿಕ್ಕೆ ನಾವು ನಮ್ಮದು ಯಾವುದೇ ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಸೊ 2 ವರ್ಷಗಳಿಂದ ನಾನು ಇಲ್ಲಿ ನನ್ನ ಕೆಲಸವನ್ನು ಮುಂದುವರಿಸ್ತಾ ಬಂದಿದ್ದೀನಿ. ಸುಮಾರು ಕೊಡಗು, ಆಂಧ್ರ ಪ್ರದೇಶ್ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ನಾಗರಿಕರು, ಅವರ ಸಮಸ್ಯೆ ಇರ್ತಕ್ಕಂಥವ್ರು, ಅನಾರೋಗ್ಯ ಸಮಸ್ಯೆ ಇರ್ತಕ್ಕಂಥ ನಾಗರಿಕರು ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಸೊ ಮತ್ತೆ ಇಲ್ಲಿ ಚಿಕಿತ್ಸೆ ಅಂತ ಪಡೆದಿರ್ತಕ್ಕಂಥವ್ರು ಅವ್ರಿಗೆ ಗುಣ ಆಗಿದೆ ಅಂತ ಕೂಡ ತುಂಬಾ ಜನ ತಿಳಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾನು ಸುಮಾರು ಕಾಯಿಲೆಗಳಿಗೆ, ಸುಮಾರು ಕಾಯಿಲೆ ಅಂತ ಅಂದ್ರೆ ಈ ಕೈಕಾಲು ಮುರಿದೋಗಿರೋದಕ್ಕೆ, ಈಗ ಬೋನ್ ಫ್ರ್ಯಾಕ್ಚರ್ ಆಗಿರೋರು ತುಂಬಾ ಜನ ಬರ್ತಾರೆ, ಅಂಥವ್ರಿಗೂ ಕೂಡ ಒಂದು ಕಟ್ಟಾಕೋದು, ಮತ್ತೆ ಡಿಸ್ಕ್ ಸ್ಲಿಪ್ ಆಗಿದೆ ಅಂಥವ್ರಿಗೂ ಕೂಡ ಅದನ್ನ ಸರಿ ಮಾಡುವಂಥದ್ದು, ಒಂದು ಆಯಿಲ್ ಮಸಾಜ್ ಮಾಡಿ ಸರಿ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಮತ್ತೆ ಗರ್ಭಕೋಶದಲ್ಲಿ ಗುಳ್ಳೆಗಳಾಗಿ ಈ ಕೆಲವು ಅವ್ರಿಗೆ ಬಂದು ಪ್ರತಿ ತಿಂಗಳು ಮುಟ್ಟಾಗ್ತಾ ಇರೋದಿಲ್ಲ, ಬ್ಲೀಡಿಂಗು ತುಂಬಾ ಜಾಸ್ತಿ ಹೋಗ್ತಾ ಇದ್ದಾರೆ, ಅಂಥ ಜನ ಕೂಡ ನಮ್ಮ ಹತ್ರ ಬಂದು ಚಿಕಿತ್ಸೆಯನ್ನ ಪಡೆದಿದ್ದಾರೆ, ಅವರ ಅನಿಸಿಕೆಗಳನ್ನು ಕೂಡ ಹಂಚ್ಕೊಂಡಿದ್ದಾರೆ. ಮತ್ತೆ ಡಯಾಬಿಟಿಸ್, ಸಕ್ಕರೆ ಕಾಯಿಲೆಗೂ ಕೂಡ ನಾನು ಔಷಧಿನ ಕೊಡ್ತಾ ಇದ್ದೀನಿ. ಎಲ್ಲ ಗಿಡಮೂಲಿಕೆ ಔಷಧಿಗಳು, ಮತ್ತೆ ಸೋರಿಯಾಸಿಸ್ಗೂ ಕೂಡ ಔಷಧಿನ ಕೊಡ್ತಾ ಇದ್ದೀನಿ, ಅರ್ಧ ತಲೆನೋವಿಗೆ ಔಷಧಿ ಕೊಡ್ತಾ ಇದ್ದೀನಿ, ಮತ್ತು ಪೈಲ್ಸ್ಗೆ ಔಷಧಿ ಕೊಡ್ತಾ ಇದ್ದೀನಿ, ಕಿಡ್ನಿನಲ್ಲಿ ಕಲ್ಲಿರೋದಕ್ಕೆ ಔಷಧಿ ಕೊಡ್ತಾ ಇದ್ದೀನಿ, ಥೈರಾಯ್ಡ್ ಸಮಸ್ಯೆಗೆ ಔಷಧಿ ಕೊಡ್ತಾ ಇದ್ದೀನಿ, ಮತ್ತು ಜಾಂಡೀಸ್ ಕಾಯಿಲೆಗೂ ಕೂಡ ಔಷಧಿ ಕೊಡ್ತಾ ಇದ್ದೀನಿ. ಇಂಥ ಎಲ್ಲ ಸಮಸ್ಯೆಗಳು ಇರೋವಂಥವ್ರು ತುಂಬ ಜನ ನಾಗರಿಕರು ಬಂದು ಇಲ್ಲಿ ಔಷಧಿ ತಗೊಂಡು ಹೋಗ್ತಾ ಇದ್ದಾರೆ. ಅವರ ಅನಿಸಿಕೆಗಳನ್ನು ಈ ನಮ್ಮ ಆಶ್ರಮದಲ್ಲಿ ತಿಳಿಸಿದ್ದಾರೆ.